ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸಹ ನಮಸ್ಕಾರಗಳು. ಬನ್ನಿ ಇವತ್ತು ನಾವು ಹಲಸಿನಕಾಯಿ ಕಬಾಬ್ನ ಮಾಡೋದು ಹೇಗೆ ಅಂತ ನೋಡೋಣ. ಸಾಮಾನ್ಯವಾಗಿ ಕೊತ್ತೆಕಾಯಿ ಅಂತಲೂ ಸಹ ಕೆಲವರು ಕರೀತಾರೆ. ಈ ಕೊತ್ತೆಕಾಯಿಯಿಂದ ನಾವು ಕಬಾಬ್ ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ ನಮಗೆ ಎಳೆಯದಾದಂತಹ ಹಲಸಿನಕಾಯಿ ಬೇಕಾಗುತ್ತೆ. ಬಲ್ತಿರಬಾರ್ದು, ಬೀಜ ಎಲ್ಲನೂ ಯಾವುದೇ ಕಾರಣಕ್ಕೂ ಗಟ್ಟಿ ಇರಬಾರ್ದು. ತುಂಬ ಅಂದರೆ ತುಂಬ ಸಣ್ಣ, ಒಂದು ಕೆ ಜಿ ಬರೋಷ್ಟು ಅಂಥದ್ದು ಕಾಯಿನ, ಎಳೆ ಕಾಯಿನ ಕಿತ್ಕೊಬಂದು ಈ ರೀತಿ ಅದ್ರ ಮೇಲಿರೋ ಮುಳ್ಳೆಲ್ಲ ಜುಬ್ಬಾಕ್ಬಿಟ್ಟು ಈ ರೀತಿ ಸಣ್ಣ ಸಣ್ಣ ಪೀಸ್ನ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡ್ಬೋದು ನೀವು, ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಹಾಗೆ ಆದಷ್ಟು ದಪ್ಪನೂ ಬೇಡ ಹಾಗೂ ಸಣ್ಣನೂ ಬೇಡ, ಆ ರೀತಿ ನೀಟಾಗಿ ನೋಡ್ಕೊಂಡು ಕಟ್ ಮಾಡಿಕೊಂಡು ಈ ರೀತಿ ಮುಳುಗೋವರೆಗೂ ನೀರನ್ನ ಸೇರಿಸಿ ಉಪ್ಪು ಅರಿಶಿನ ಸೇರಿಸಿ ನಾವು ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕಾಗುತ್ತೆ. ಇದು ನಮಗೆ ಒಂದು ಅರ್ಧ ಬೇಯಬೇಕು, ಜಾಸ್ತಿ ಬೇಯಿಸ್ಕೋಬಾರ್ದು. ಒಂದು ಅರ್ಧ ಭಾಗ ಅಷ್ಟು ಚೆನ್ನಾಗಿ ಬೇಯಬೇಕು. ಈ ರೀತಿ ಬೆಂದ ಮೇಲೆ ನೋಡಿ ಕಲರೆಲ್ಲ ಯಾವ ರೀತಿ ಚೇಂಜ್ ಆಗಿದೆ ಅಂತ ಚೆನ್ನಾಗಿ ಕುದೀತಾ ಇದೆ. ಇದನ್ನು ಜಾಸ್ತಿ ಬೇಯಿಸಿದ್ರೆ ಪೇಸ್ಟ್ ಥರ ಆಗೋಗ್ಬಿಡುತ್ತೆ. ಅದಕ್ಕೆ ನಮಗೆ ಒಂದು ಅರ್ಧ ಭಾಗ ಅಷ್ಟು ಬೆಂದರೆ ಸಾಕಾಗುತ್ತೆ. ಇದನ್ನೆಲ್ಲ ಸೋದಿಸ್ಕೊಂಡು ಒಂದು ತಟ್ಟೆಯಲ್ಲಿ ಆರಲಿಕ್ಕೆ ಬಿಡಬೇಕು. ಇದೆಲ್ಲ ಆರ ಆರಿದ ಮೇಲೆ ನಾವಿಲ್ಲಿ ಇದಕ್ಕೆ ಮಸಾಲೆನ ರೆಡಿ ಮಾಡ್ಕೋಬೇಕಾಗುತ್ತೆ ಕಬಾಬ್ಗೆ. ನಾನಿಲ್ಲಿ ಅಕ್ಕಿ ಹಸಿಟ್ಟನ್ನ ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಸಿಟ್ಟನ್ನ ತಗೊತಾ ಇದ್ದೀನಿ. ಅರಿಶಿಣ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಹಾಗೂ ಮೈದಾ, ಇದು ಸಹ ನಮಗೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಮೈದಾ ಅಥವಾ ಒಂದೆರಡು ಸ್ಪೂನ್ ಸೇರಿಸ್ಕೊಂಡ್ರೂ ಸಾಕಾಗುತ್ತೆ. ಕಾರ್ನ್ಫ್ಲೋರ್ ಇದು ಎಲ್ಲ ಅಂಗಡಿಗಳಲ್ಲೂ ಸಹ ಸಿಗುತ್ತೆ. ಕಾರ್ನ್ಫ್ಲೋರ್ ಇದ್ದರೆ ಯಾವುದೇ ರೀತಿ ಕಬಾಬ್ ಐಟಮ್ನ ಅಥವಾ ಪಕೋಡಗಳಿಗೆ ಎಲ್ಲದಕ್ಕೂ ಸೇರಿಸ್ಬೋದು. ಇದೊಂದು ಮೂರರಿಂದ ನಾಲ್ಕು ಸ್ಪೂನ್. ಅಚ್ಚ ಖಾರದ ಪುಡಿ ಅಂದರೆ ಇಲ್ಲಿ ನಾನು ಗುಂಟೂರು ಮೆಣಸಿನ್ಕಾಯಿ ಹಾಗೂ ಕಾಶ್ಮೀರಿ ಮೆಣಸಿನ್ಕಾಯಿನ ಪುಡಿ ಮಾಡಿ ಸಿಕ್ಕೊಂಡಿದ್ದೀನಿ. ಕಲರು ಬರುತ್ತೆ ಮತ್ತು ಖಾರನೂ ಇರುತ್ತೆ. ಒಂದೆರಡು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನು, ಕಸೂರಿ ಮೇಥಿ ಒಂದು ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು. ಇದೆಲ್ಲನೂ ಸಹ ನಮಗೆ ಮುಖ್ಯವಾಗಿ ಬೇಕಾಗುತ್ತೆ. ಇದ್ರ ಜೊತೆಗೆ ಮೊಸರು ಒಂದು ಸ್ಪೂನಷ್ಟು ತಗೊಂಡಿದ್ದೀನಿ. ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಏನೂ ತೊಂದರೆ ಇಲ್ಲ. ಇದೆಲ್ಲ ಸಹ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆದಷ್ಟು ಬಜ್ಜಿಗೆ ನಾವು ಕಲಿಸ್ತೀವಲ್ಲ ಹಸಿಟ್ಟನ್ನ, ಅದಕ್ಕಿಂತ ಸ್ವಲ್ಪ ಗಟ್ಟಿ ಕಲಿಸ್ಕೋಬೇಕು, ಜಾಸ್ತಿ ನೀರಾಗಿ ಕಲಿಸ್ಕೋಬಾರ್ದು. ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ನಿಂಬೆ ರಸನ ಸೇರಿಸ್ಕೋಬೇಕಾಗುತ್ತೆ. ಸೇರಿಸೋದ್ರಿಂದ ತುಂಬ ರುಚಿ ಅನ್ನೋದು ಚೆನ್ನಾಗಿರುತ್ತೆ. ಈಗ ಈ ಮಿಶ್ರಣಕ್ಕೆ ನಾವು ಬೇಯಿಸಿ ಆರಿಸಿಕೊಂಡಿದ್ದೀವಲ್ಲ ಕೊತ್ತೆಕಾಯಿನ ಕಟ್ ಮಾಡಿರೋವಂಥದ್ದನ್ನು ಇದನ್ನೆಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಎಲ್ಲ ಕಡೆ ಮಸಾಲೆ ಅಂಟೋ ಹಾಗೆ ನೀಟಾಗಿ ಮಿಕ್ಸ್ ಮಾಡಿ ಒಂದು ಸೈಡಲ್ಲಿ ಇಕ್ಕೋಬೇಕು. ಒಂದು ಒನ್ ಅವರ್ ಇಟ್ಟರು ನಮಗೆ ಚೆನ್ನಾಗಿರುತ್ತೆ ಟೇಸ್ಟ್ ಅನ್ನೋದು, ಖಾರ ಎಲ್ಲ ಹಿಡ್ಕೊಂಡು. ಈಗ ನೋಡ್ಬೋದು ಎಲ್ಲ ಸಹ ಯಾವ ರೀತಿ ಕಲರ್ ಅಂಟಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ.
ನಾನಿಲ್ಲಿ ಸ್ಪೂನಲ್ಲಿ ಕಲಿಸ್ತಾ ಇದ್ದೀನಿ, ನೀವು ಬೇಕಾದರೆ ಕೈಯಲ್ಲಿ ಕಲಿಸ್ಕೋಬೋದು. ನನ್ನ ಕೈಗೆ ಗಾಯ ಆಗಿರೋದ್ರಿಂದ ನಾನು ಆದಷ್ಟು ಸ್ವಲ್ಪ ಸ್ಪೂನಲ್ಲೇ ಮಾಡ್ತಾಯಿದ್ದೀನಿ, ಖಾರ ಎಲ್ಲ ತಗಲ್ಬ ತಗಲ್ಬಾರ್ದು ಅನ್ನೋ ಕಾರಣಕ್ಕೆ. ಈಗ ಇದನ್ನು ಸೈಡಲ್ಲಿ ಇಕ್ಕೊಳ್ಳೋಣ. ಈಗ ಸ್ಟವ್ ಅಂಟಿಸ್ಕೊಂಡು ಒಂದು ಬಾಣಲೆನ ಇಟ್ಟು ಅದಕ್ಕೆ ಒಂದು ಇನ್ನೂರು ಎಮ್ ಎಲ್ ಅಷ್ಟು ಎಣ್ಣೆನ ಸೇರಿಸ್ಕೊಂಡು ಕಾಯಿಸ್ಕೋಬೇಕು. ಎಣ್ಣೆ ಕಾದ್ಮೇಲೆ ನಾವು ಮೊದಲೇ ಕಲಸಿಟ್ಕೊಂಡಿರೋ ಕೊತ್ತೆಕಾಯಿ ಎಲ್ಲ ಮಿಶ್ರಣ ಮಾಡಿ ಎಲ್ಲ ಕಲಸಿಕೊಂಡಿದ್ವಲ್ಲ ಕಬಾಬ್ಗೆ, ಅದೆಲ್ಲನೂ ಸಹ ಒಂದೊಂದೇ ಬಿಡಬೇಕಾಗುತ್ತೆ. ಈ ರೀತಿ ಒಂದೊಂದೇ ಬಿಟ್ಕೊಂಡು ನಾವು ಎಣ್ಣೆ ಜಾಸ್ತಿ ಉರಿನೂ ಇಡಬೇಡಿ, ಜಾಸ್ತಿ ಕಮ್ಮಿನೂ ಇಡಬೇಡಿ, ಆದಷ್ಟು ಮೀಡಿಯಮ್ ಉರಿಯಲ್ಲಿರಬೇಕು. ಹಾಗೆ ನೀವು ಚೆನ್ನಾಗಿ ಎಣ್ಣೆ ಕಾದ ಮೇಲೇ ಈ ರೀತಿ ಎಲ್ಲನೂ ಸಹ ಸೇರಿಸ್ಬೇಕಾಗುತ್ತೆ. ಇಲ್ಲಾಂದರೆ ಮಿಶ್ರಣ ಎಲ್ಲನೂ ಹಸಿಟ್ಟೆಲ್ಲ ಸೈಡಿಗೆ ಬಿಟ್ಕೊಂಡ್ಬಿಡುತ್ತೆ, ಆವಾಗ ನಮಗೆ ಚೆನ್ನಾಗಿರಲ್ಲ. ಎಣ್ಣೆನೂ ಸಹ ತುಂಬ ಗಸಿ ಎಲ್ಲ ತುಂಬ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಎಣ್ಣೆ ಚೆನ್ನಾಗಿ ಕಾಯಬೇಕು, ಅಂದರೆ ತುಂಬ ಕಾಯಬಾರ್ದು. ನಮಗೆ ಹಾಕಿದ ತಕ್ಷಣ ಮಸಾಲೆ ಅನ್ನೋದೆಲ್ಲ ಸಹ ಕೊತ್ತೆಕಾಯಿಯಿಂದ ಆಚೆ ಬರಬಾರ್ದು. ಅದಕ್ಕೋಸ್ಕರ ಈ ಪ್ರಾಸೆಸ್ ನಾವು ಎಣ್ಣೆ ಕಾದ ಮೇಲೇ ಇದನ್ನು ಬಿಡಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಈಗ ಇದೆಲ್ಲ ಸಹ ಚೆನ್ನಾಗಿ ಬೆಂದಿದೆ. ಒಂದು ಸೈಡಿ ಒಂದು ಸೈಡ್ ನಮಗೆ ಫ್ರೈ ಆದಮೇಲೆ ಇನ್ನೊಂದು ಸೈಡ್ ಸಹ ಫ್ರೈ ಮಾಡ್ಕೋಬೇಕು, ಎಲ್ಲ ಮಿಕ್ಸ್ ಮಾಡಿಕೊಂಡು. ಈಗ ಎರಡೂ ಸೈಡ್ ಸಹ ನಮಗೆ ಇದು ಬೆಂದಿದೆ, ಕಲರು ಸಹ ಸೂಪರಾಗಿ ಬಂದಿದೆ. ಯಾವುದೇ ರೀತಿ ಎಕ್ಸ್ಟ್ರಾ ಕಲರ್ನ ನಾವು ಸೇರಿಸಿಲ್ಲ. ಇದ್ರ ಜೊತೆಗೆ ಒಂದೆರಡು ಕಡ್ಡಿ ಕರಿಬೇವನ್ನ ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಸುವಾಸನೆಯೂ ಚೆನ್ನಾಗಿರುತ್ತೆ, ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಈಸಿಯಾಗಿ ಎಷ್ಟು ಕಡಿಮೆ ಸಮಯದಲ್ಲಿ ಕೊತ್ತೆಕಾಯಿ ಕಬಾಬ್ನ ಮಾಡ್ಕೋಬೋದು ಅಂತ. ನಮ್ಗೆ ಅದನ್ನು ಕ್ಲೀನ್ ಮಾಡ್ಕೊಳ್ಳೋ ಸ್ವಲ್ಪ ಟೈಮ್ ಹಿಡಿಬೋದು, ಆದರೆ ಕಲಸಿ ಮಾಡ್ಕೊಳ್ಳೋದಂತೂ ತುಂಬ ಸುಲಭ. ಎಲ್ಲ ಪದಾರ್ಥಗಳು ಸಹ ಮನೆಯಲ್ಲೇ ಇರ್ತವೆ. ನಿಮಗೂ ಸಹ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ರುಚಿಕರ ಅಡುಗೆಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಸಹ ತುಂಬು ಹೃದಯದ ಧನ್ಯವಾದಗಳು.